ಸ್ನೇಹಿತರೆ, ನೀವೇನಾದರೂ PC, PSI, SDA, FDA, village account, PDO ಇನ್ಯಾವುದೇ ಸರ್ಕಾರಿ ಹುದ್ದೆಗಳಿಗಾಗಿ ನೀವೇನಾದರೂ ಪರೀಕ್ಷೆಗೆ ತಯಾರಿ ಆಗ್ತದೆ, ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಹೊಸ ಮಾಹಿತಿ ಬಂದರೂ ಕೂಡ ನಿಮಗೆ ತಕ್ಷಣ ತಿಳಿತದ. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕರ್ನಾಟಕ ಗೃಹ ಇಲಾಖೆ ಯಂತ್ರ, ಅದರಲ್ಲೂ ಪೊಲೀಸ್ ಇಲಾಖೆಯಲ್ಲಿ 2200ಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಸಂಬಂಧಿಸಿದಂತೆ PC ಹುದ್ದೆಗಳಿಗೆ ನೇಮಕಾತಿ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಯಾವ್ಯಾವೆಲ್ಲ ಹುದ್ದೆಗಳಿದಾವೋ ಅದೇ ರೀತಿ ಇಲ್ಲಿ ಇದಕ್ಕೆ ಏನು ಅರ್ಹತೆ ಇರಬೇಕು, ಅದೇ ರೀತಿ ಅರ್ಜಿ ಸಲ್ಲಿಸಬೇಕಂದ್ರೆ ಏನೆಲ್ಲ ಪಾಸ್ ಆಗಿರಬೇಕು, PUC pass ಆಗಿರ್ಬೇಕು ಅಥವಾ SSLC ಅಥವಾ ಡಿಗ್ರಿನ ಅಂತೇಳಿ ಅದು ನೋಡ್ಕೊಂಬರೋಣ. ಅದೇ ರೀತಿ ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳದಂತ ನೋಡ್ಕೊಂಬರೋಣ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ PC ಮತ್ತು PSI ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ 2024-25ನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸು ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ PC 60 set old question paper ಉಚಿತವಾಗಿ ನೀಡ್ತದೆ. ಅದೇ ರೀತಿ PSI 60 set old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು 200 ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ 200 ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು PC PSI ಅಷ್ಟೇ ಅಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ GK ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪರೀಕ್ಷೆಗೆ PC, PSI, SDA, FDA, village account ಇನ್ಯಾವುದೇ ಹುದ್ದೆಗಳಿಗೆ ಸಂಬಂಧಿಸಿ ತಯಾರು ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಸ್ನೇಹಿತರೆ, ಈ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿ ಅಲ್ರಿ. ಈಗ ಇವತ್ತು ಈ ವಿಡಿಯೋ ನೋಡಿ ಸ್ಕ್ರೀನ್ಶಾಟ್ ಕಳಿಸಿದ್ರಂದ್ರೆ ಕೇವಲ 150 ರೂಪಾಯಿಗಾಗಿ ಎಲ್ಲ PDF ಕಳಿಸ್ತದೆ. ಇದು ಮಾತ್ರ ಕೇವಲ ಒಂದೇ ದಿನ ಆಫರ್ ಇರ್ತದೆ. ವಿಡಿಯೋ ನೋಡಿದವರು ಸ್ಕ್ರೀನ್ಶಾಟನ್ನು ಕಳಿಸಿದ್ರೆ ಕೇವಲ 150 ರೂಪಾಯಿಗೆ ಈ ಎಲ್ಲ PDFನ್ನು ಕಳಿಸಲಾಗ್ತದೆ. ಅದೇ ರೀತಿ ನಿಮಗೆ 6 to 10 notes ಏನಾದರೂ, ಸಮಾಜ ವಿಜ್ಞಾನ ನೋಟ್ಸ್ ಏನಾದರೂ ಬೇಕಾಗ್ತದೆ, ಅವು ಕೂಡ ನೋಟ್ಸ್ ಇರ್ತವೆ. ಅವನು ಕೂಡ 150 ರೂಪಾಯಿ ಇತ್ತು, ಅವನು ಕೂಡ ಕೇವಲ 100 ರೂಪಾಯಿಗಾಗಿ ನೀಡ್ತದೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಏನದ police notes plus 6 to 10 notes ಏನಾದರೂ ಬೇಕಾದರೆ ಕೇವಲ 250 ರೂಪಾಯಿಗೆ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರದಿಂದ ಪೊಲೀಸ್ ಇಲಾಖೆಯಿಂದ ಬಂದ ಇದು ಅಫಿಷಿಯಲ್ ಆದ ಮಾಹಿತಿ ಆಗಿರ್ತದೆ. ಇಲ್ಲಿ ನೋಡ್ಕೋಬೋದು, 4/9/2025ರಿಂದ ಬಂದ ಇದು ಮಾಹಿತಿ ಕೂಡ ಆಗಿರ್ತದೆ. ಹಾಗಿದ್ರೆ ಏನಪ್ಪ ಇದರಲ್ಲಿದೆ ಅಂದರೆ, ಇಲ್ಲಿ ನೀವು ಸಿವಿಲ್ ಕಾನ್ಸ್ಟೇಬಲ್ ಮತ್ತು CAR DAR ಹುದ್ದೆಗಳನ್ನು ಶಸ್ತ್ರಾಸ್ತ್ರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಮಾಡ್ಕೋಬೇಕಂತೇಳಿ ಇದು ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳಂತ ಈಗ ಅಫಿಷಿಯಲ್ ಆಗಿ ಮಾಹಿತಿಯನ್ನು ಇಲಾಖೆದವರು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಇದು ನೇಮಕಾತಿ ಏನಿಗೆ ಆಲ್ರೆಡಿ ಇಲಾಖೆದವರು ಈ ಮೀಸಲಾತಿಯನ್ನು ಒಪ್ಪಿಕೊಂಡು ಆ ಇಲಾಖೆಗೆ ಕಳಿಸಿದ್ದಾರೆ. ಇದೇ ಒಳ ಮೀಸಲಾತಿ ನಿಮಗೆ ಜಾರಿ ಆಗ್ತದೆ. ಹಾಗಿದ್ದರೆ ನಿಮಗೆ ಇಲ್ಲಿ ಶಸ್ತ್ರಾಸ್ತ್ರ ಮೀಸಲು ಅಂದ್ರೆ CAR ಮತ್ತು DAR ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳ ಅಂತೇಳಿ ನೋಡ್ಕೋಬೋದು ರೀ ನೀವು ಇಲ್ಲಿ. ಇಲ್ಲಿ KK ಅಂದ್ರೆ ಕಲ್ಯಾಣ ಕರ್ನಾಟಕ, ಇಲ್ಲಿ ನಾನ್ KK ಅಂದ್ರೆ ನಿಮ್ಮದು ಉಳಿದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಏನು ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳನ್ನ ಬಿಟ್ಟು ಉಳಿದಿದ್ದೇನಿದೆಲ್ಲ ಹೈದರಾಬಾದ್ ಕರ್ನಾಟಕಕ್ಕಂತೆ ಮೀಸಲಿರೋದು 275, ಉಳಿದ ಅಭ್ಯರ್ಥಿಗಳಿಗಿರೋದು ನಾನ್ HKಗೆ ಸಂಬಂಧಿಸಿದಂತೆ 1375 ಹುದ್ದೆಗಳು ಖಾಲಿ ಇರ್ತವೆ. ಸ್ನೇಹಿತರೆ, ಇಲ್ಲಿ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಎರಡೂ ಕಡೆ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಕಲ್ಯಾಣ ಕರ್ನಾಟಕಕ್ಕೂ ಸಲ್ಲಿಸ್ಬೋದು, ಅದೇ ರೀತಿ ಉಳಿಕೆ ವೃಂದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇವರಿಗೆ ಎರಡು ಚಾನ್ಸ್ ಕೂಡ ಇರ್ತದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಇಲ್ಲಿ CRDR ಹುದ್ದೆಗಳಿಗೆ ಸಂಬಂಧಿಸಿದಂತೆ 1650 ಹುದ್ದೆಗಳಿಗೆ ನೇಮಕಾತಿ ಆಗ್ತದೆ. ಅದೇ ರೀತಿ ಇಲ್ಲಿ ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳು ಅಂತ ಇಲ್ಲಿ ಅಫಿಷಿಯಲ್ ಆಗಿ ಇಲಾಖೆದವರ ಇದನ್ನು ಮಾಹಿತಿಯನ್ನು ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು, ಪ್ರತಿಯೊಂದು ಕೂಡ ಇಲ್ಲಿ ಮಾಹಿತಿ ಕೂಡ ಇರ್ತದೆ. ಇಲ್ಲಿ ಸ್ಕ್ರೋಲ್ ಮಾಡ್ತಿದ್ದು ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಹಾಕಲಾಗಿರ್ತದೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೋಬೋದು. ಅದೇ ರೀತಿ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಈ PDFನ್ನು ಹಾಕಲಾಗಿರ್ತದೆ. ಅದೇ ರೀತಿ ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಹುದ್ದೆಗಳು ಎಷ್ಟು ಖಾಲಿ ಇದಾವಪ್ಪ ಅಂದ್ರೆ ಪ್ರತಿಯೊಂದು ಡಿಸ್ಟಿಕ್ಕು ಕೂಡ ಇಲ್ಲಿ ಕೊಟ್ಟಿದ್ದಾರೆ. 614 ಹುದ್ದೆಗಳು ಖಾಲಿ ಇರ್ತವೆ. 614 ಹುದ್ದೆಗಳಲ್ಲಿ ಯಾವ್ಯಾವ ಹುದ್ದೆಗಳು ಯಾವ್ಯಾವ ಜಿಲ್ಲೆಗೆ ಎಷ್ಟು ಖಾಲಿ ಇದೆ ಅಂತೇಳಿ ಅಫಿಷಿಯಲ್ ಆಗಿ ಕೂಡ ಇಲ್ಲಿ ಮಾಹಿತಿ ಕೂಡ ಕೊಡಲಾಗಿರ್ತದೆ. ಹಾಗಿದ್ದರೆ ನಾವೀಗ ಸಿವಿಲ್ ಕಾನ್ಸ್ಟೇಬಲ್ ಆಗ್ಬೇಕ್ರಿ. ಅದೇ ರೀತಿ ನಾವೀಗ ಪೊಲೀಸ್ PC ಅಂದರೆ ಸಶಸ್ತ್ರ ಪೊಲೀಸ ಕೂಡ ಆಗ್ಬೇಕು. ನಾವು ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸಲು ನಾವು ಏನನ್ನ ಪಾಸ್ ಆಗಿರ್ಬೇಕಂತ ಕೇಳ್ತಿದ್ರಿ ಸ್ನೇಹಿತರೆ. ಹಾಗಿದ್ದರೆ ನೀವು ಏನಾದರೂ DAR ಅಥವಾ CAR ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಅರ್ಜಿ ಸಲ್ಲಿಕೆ ಪ್ರಾರಂಭ ಯಾವಾಗ ಅಂತ ಕೇಳ್ತಿದ್ರಿ ಸ್ನೇಹಿತರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಫಿಷಿಯಲ್ ಆಗಿ ಅರ್ಜಿ ಸಲ್ಲಿಕೆ ಪ್ರಾರಂಭ ಕೂಡ ಆಗ್ತದೆ. ಆಲ್ಮೋಸ್ಟ್ ಎಲ್ಲ ಸೆಪ್ಟೆಂಬರ್ ಲಾಸ್ಟ್ ವೀಕ್ದಲ್ಲಿ ಆಗ್ಬೋದು, ಅಥವಾ ಆಗಲಿಲ್ಲ ಅಂದ್ರೆ ಅಕ್ಟೋಬರ್ದ ಲಾಸ್ಟ್ ರೀ, ಅದರೊಳಗಾದರೂ ಕೂಡ ಆಗ್ತದೆ. ಯಾಕಂದ್ರೆ ಈಗ ಆಲ್ರೆಡಿ ಭಾಳ ವಿಳಂಬ ಆಗಿದೆ, ಒಂದು ವರ್ಷ ಆತ್ರಿ. ಇವೆಲ್ಲ ನೇಮಕಾತಿ KSRP ಆಗಿರ್ಬೋದು, DR last time ಆಗಬೇಕಿತ್ತು, ಲಾಸ್ಟ್ ಇಯರ್ ಆಗಬೇಕಾಗಿತ್ತು. ಅದರಲ್ಲಿ ಒಳ ಮೀಸಲಾತಿ ಬಂದ ಕಾರಣಕ್ಕಾಗಿ ಪೋಸ್ಟ್ಪೋನನ್ನು ಮಾಡಿತ್ತು. ಈಗ ಒಂದು ವರ್ಷದ ಆದ ಮೇಲೆ ಈಗ ನೇಮಕಾತಿಯನ್ನು ಕೂಡ ಮಾಡಲಾಗ್ತದೆ. ಹಾಗಿದ್ದರೆ ನೀವು ಏನಾದರೂ ಈಗ ಸಿವಿಲ್ ಹುದ್ದೆಗಳಿಗೆ ಅಥವಾ ಸಾರಿ DIR ಅಥವಾ CR ಹುದ್ದೆಗಳಿಗೆ ಅಥವಾ APC ಅಂತಲೂ ಕೂಡ ಕರೀತಾರೆ, ಈ ಹುದ್ದೆಗಳಿಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂದರೆ ಕೇವಲ SSLC ಪಾಸಾದ ಪುರುಷ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಮಹಿಳೆಯರಿಗೆ ಇರಂಗಿಲ್ಲ ರೀ, ಓನ್ಲಿ ಪುರುಷ ಅಭ್ಯರ್ಥಿಗಳ ಅರ್ಜಿನ ಸಲ್ಲಿಸ್ಬೋದು. ಸ್ನೇಹಿತರೆ, ಹಾಗಿದ್ರೆ ಇವಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದ್ರೆ SSLC marks card ಬೇಕ್ರಿ. ಅದೇ ರೀತಿ ನಿಮಗಿಲ್ಲಿ ಕಾಸ್ಟ್ ಇನ್ಕಮ್ ನಿಮ್ದು ಯಾವ ಕ್ಯಾಟಗರಿ ಇರುತ್ತೆ ಆ ಕ್ಯಾಟಗರಿಗೆ ಸಂಬಂಧಿಸಿದ ಕಾಸ್ಟ್ ಇನ್ಕಮ್ ಬೇಕು. ಇಲ್ಲಪ್ಪ ಅಂದ್ರೆ ಜನರಲ್ ಇದ್ದರೆ ಯಾವುದೇ ರೀತಿ ಕಾಸ್ಟ್ ಇನ್ಕಮ್ ಅವಶ್ಯಕತೆ ಬೀಳಲ್ಲ. ಇನ್ನು ಅದೇ ರೀತಿ ಜನರಲ್ ಅಂದರೆ ಯಾವ ರೀತಿ ಅಂದ್ರೆ ಜಾಬ್ ಮಾಡಕತ್ತವ್ರ ತಂದೆ ಏನಾದರೂ 1 ಲಕ್ಷ ಪ್ಲಸ್ ಸ್ಯಾಲ್ರಿ ಇತ್ತಂದ್ರೆ ಅವರಿಗೆ ಯಾವುದೇ ರೀತಿ ಕಾಸ್ಟ್ ಇನ್ಕಮ್ ಬಂದಿರಂಗಿಲ್ಲ ರೀ, ಅವರು ಜನರಲ್ ಕ್ಯಾಟಗರಿಯಲ್ಲಿ ಇರ್ತಾರೆ. ಇನ್ನು ಅದೇ ರೀತಿ ನಿಮಗೆ ಇದಕ್ಕೆ ಅರ್ಜಿ ಸಲ್ಲಿಸಲು ಕನ್ನಡ ಮಾಧ್ಯಮ ಇದ್ದರೆ ಅವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಅದೇ ರೀತಿ ಗ್ರಾಮೀಣ ಮಾಧ್ಯಮ ಇದು ಮೀಸಲಾತಿ ರೀ, ಇವು ಇಲ್ಲ ಅಂದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಆದರೆ ನಿಮಗೆ ಹೆಚ್ಚಿನ ಮೀಸಲಾತಿ ಬೇಕಪ್ಪ ಅಂದ್ರೆ ಇವು ಇದ್ರ ಅರ್ಜಿನ ಸಲ್ಲಿಸಿದಾಗ ನಿಮಗೆ ಮೀಸಲಾತಿ ಜಾಸ್ತಿ ಸಿಗ್ತಾವೆ ರೀ. ಅದೇ ರೀತಿ PDP. ಇನ್ನು ಅದೇ ರೀತಿ ನಿಮಗೆ ಇಲ್ಲಿ ಒಂದು ಫೋಟೋ ಬೇಕಾಗ್ತದೆ. ಮತ್ತು DDಗೆ ಈ ಸಾರಿ ಒಂದು 500 ರೂಪಾಯಿ ಮಾಡುವ ಸಾಧ್ಯತೆ ಐತ್ರಿ. ಬಾಯ್ಸ್ಗೆ ಇದು ಓನ್ಲಿ ಬಾಯ್ಸ್ಗೆ ಇರುತ್ತಲ್ಲ, ಇದು 500 ರೂಪಾಯಿನ DD ಕಟ್ಟೋದಿರ್ತದೆ ರೀ. ಇದು ಓನ್ಲಿ ಜನರಲ್ ಕ್ಯಾಟಗರಿಗೆ. 2A 2B ಅವರಿಗೆ, ಉಳಿದ ಅಭ್ಯರ್ಥಿ SC ST ಪರಿಶಿಷ್ಟ ಜಾತಿ ಅಭ್ಯರ್ಥಿಗೆ 250 ಮಾಡುವ ಸಾಧ್ಯತೆ ಐತಿ.
ಓಕೆ, ತಿಳಿತಲ್ಲ? ಇದಕ್ಕೆ ನೀವೇನಾದರೂ DAR ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಿದ್ರೆ ಕೇವಲ SSLCಯನ್ನು ಪಾಸ್ ಆದವರು ಪುರುಷ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ನಾನು ನೆಕ್ಸ್ಟು ಅದೇ ರೀತಿ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಇರೋದು ಸಿವಿಲ್ ಹುದ್ದೆಗಳು. ಸ್ನೇಹಿತರೆ, ಇದಕ್ಕೆ ಸಿವಿಲ್ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇದಕ್ಕೆ 19+ ಏಜ್ ಆಗಿರ್ಬೇಕು ರೀ. ಅದಕ್ಕೆ ಇದಕ್ಕೇನಿದೆ DRಗೆ 18+ ಆದ್ರೆ ಸಾಕಾಗ್ತದೆ. ಇದಕ್ಕೆ ಕಡ್ಡಾಯವಾಗಿ ನೀವು ಇಲ್ಲಿ PUC ಆದರೂ ಪಾಸ್ ಆಗಿರಬೇಕು, ITI ಆದರೂ ಪಾಸ್ ಆಗಿರಬೇಕು, ಅಥವಾ ಡಿಪ್ಲೊಮಾ ಆದರೂ ಕೂಡ ಪಾಸನ್ನು ಆಗಿರಬೇಕಾಗ್ತದೆ. ಸ್ನೇಹಿತರಲ್ಲಿ ITIನ ಪಾಸಾದ ಅಭ್ಯರ್ಥಿಗಳೇನಿರುತ್ತಲ್ಲ, ನೀವು NIOS ಸರ್ಟಿಫಿಕೇಟನ್ನು ಕಡ್ಡಾಯವಾಗಿ ತೆಗೆಸಿರ್ಬೇಕು. ಅರ್ಜಿ ಸಲ್ಲಿಸುವಾಗ ಕೇಳ್ತದೆ, ಬಟ್ ನೀವು ಅರ್ಜಿ ಸಲ್ಲಿಸುವಾಗ NIOS certificate ಇಲ್ಲಪ್ಪ ಅಂದ್ರೆ ಹಂಗೆ ಅರ್ಜಿ ಕೂಡ ತಗೋತದೆ. ಬಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ನೀವು ಫೇಲ್ ಆಗೋ ಸಾಧ್ಯತೆ ಇರ್ತದೆ ರೀ. ಫೇಲ್ ಆಗೋ 100% ಫೇಲ್ ಮಾಡತ್ತಾರ. ನೇಮಕಾತಿ ಒಳಗೆ ಅಫಿಷಿಯಲ್ ಆಗಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದಕ್ಕಾಗಿ ಇಲ್ಲಿ ITIನ ಪಾಸಾದ ಅಭ್ಯರ್ಥಿಗಳು NIOS ಸರ್ಟಿಫಿಕೇಟನ್ನು ತೆಗೆಸಬೇಕು. ಅದನ್ನು ಯಾವ ರೀತಿ ತೆಗೆಸುವಂತ ಆಲ್ರೆಡಿ ನಮ್ಮ ಯೂಟ್ಯೂಬಲ್ಲಿ ವಿಡಿಯೋ ಐತ್ರಿ. Job alert Kannada NIOS certificate ಹೊಡೆದ್ರಂದ್ರೆ ಅದು ವಿಡಿಯೋ ಬರ್ತದೆ, ಚೆಕ್ ಮಾಡ್ಕೋಬೋದು. ನಮ್ಮ ಗ್ರೂಪಲ್ಲಿ ಆದರೂ ಕೂಡ ವಿಡಿಯೋ ಲಿಂಕನ್ನು ಹಾಕಿರ್ತೀವಿ. ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ಆದರೂ ಕೂಡ ನಿಮಗೆ ವಿಡಿಯೋ ಲಿಂಕನ್ನು ಕೂಡ ಹಾಕ್ತೀವಿ. ಅಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಲ್ಲ ಅದ್ರ ಜೊತೆಗೆ ಇಲ್ಲಿ ನಿಮಗೆ PUC ಒಂದು ಮಾರ್ಕ್ಸ್ ಕಾರ್ಡ್ ಇದ್ದರೆ ಸಾಕು. ನೀವು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಕೂಡ ಇದಕ್ಕೆ ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಸ್ವಲ್ಪ ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಕ್ವಶನ್ ಪೇಪರ್ ಸ್ವಲ್ಪ ಡೆಪ್ತ್ ಇರ್ತದೆ. ಬಟ್ 10th ಮೇಲೆ ಏನು ಕರೆದಿರ್ತಾರಲ್ಲ, KSRP ಆಗಿರ್ಬೋದು, ಅದೇ ರೀತಿ DAR ಆಗಿರ್ಬೋದು, ಈ ಹುದ್ದೆಗಳಿಗೆ ಸಂಬಂಧಿಸಿ ಸ್ವಲ್ಪ ಎಕ್ಸಾಮ್ ಕ್ವಶನ್ ಪೇಪರ್ ಸ್ವಲ್ಪ ಈಸಿ ಇರ್ತದೆ. ಬೆಟರ್ ಇದಕ್ಕೆ ಸಿವಿಲ್ಕಿಂತ ಸ್ವಲ್ಪ ಬೆಟರ್ ಇರ್ತದೆ ಅಷ್ಟೇ. ಬಟ್ ಎರಡಕ್ಕೂ ಕೂಡ ಎಕ್ಸಾಮು ಒಂದೇ ಎಕ್ಸಾಮ್ ಇರ್ತದೆ, ಫಸ್ಟೇ ಎಕ್ಸಾಮ್ ಇರ್ತದೆ, ಒಂದೇ ಎಕ್ಸಾಮ್ ಇರ್ತದೆ. ಕೇವಲ 100 ಮಾರ್ಕ್ಸಿಗೆ ಇರ್ತದೆ ಇದು. ಅದೇ ರೀತಿ ಒಂದು ಪ್ರಶ್ನೆಗೆ ಒಂದು ಅಂಕ ರೀತಿ ಇರ್ತದೆ, ಮಲ್ಟಿಪಲ್ ಚಾಯ್ಸೇ ಇರ್ತದೆ ರೀ. ಯಾವುದೇ ರೀತಿಯ ರಿಟರ್ನ್ ಎಕ್ಸಾಮ್ ಇರಂಗಿಲ್ಲ. ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದೇ ಪರೀಕ್ಷೆ ಇರ್ತದೆ, PSIಗೆ ಮಾತ್ರ ಎರಡು ಇರ್ತಾವೆ. ಇನ್ನು ಅದೇ ರೀತಿ ಇದಕ್ಕೆ ಇಲ್ಲಿ ನೆಕ್ಸ್ಟ್ ನೀವು ಏನಾದರೂ ಪರೀಕ್ಷೆ ಪಾಸ್ ಆದ್ರೆ 1:5 ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. 1600 ಮೀಟರ್ ರನ್ನಿಂಗನ್ನು ಓಡಬೇಕಾಗ್ತದೆ. ಇದು 6 ನಿಮಿಷ 30 ಸೆಕೆಂಡ್ದಾಗ ಇದು ಲಾಸ್ಟ್ ಇರೋದು. ಈ ಸ್ನೇಹಿತರೆ, ಇದು ಸಂಕ್ಷಿಪ್ತ ಮಾಹಿತಿ ಆಗಿತ್ತು. ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ PC ಬಗ್ಗೆ ಸಂಪೂರ್ಣ ಮಾಹಿತಿ ಏನಾದರೂ ಬೇಕಾಗಿತ್ತು ಅಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ಪ್ರತಿಯೊಂದು ನಿಮಗೆ PCಗೆ ಸಂಬಂಧಿಸಿದಂತೆ ಎಕ್ಸಾಮ್, ರನ್ನಿಂಗ್, ಫಿಸಿಕಲ್ ಪ್ರತಿಯೊಂದು ಏನೇನು ಇರುತ್ತಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ವಿಡಿಯೋ ಬೇಕಾಗಿತ್ತು ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅದೇ ರೀತಿ ನಿಮಗೇನಾದರೂ PC PSI ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವೇನಾದರೂ ಸ್ಟಡಿ ಮಾಡ್ತಿದ್ರೆ ಸಿಲೆಬಸ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇದು ಕೈ ಬರದ ನೋಟ್ಸ್ ಇರ್ತದೆ. ಅದೇ ರೀತಿ 6 to 10th notes ನಿಮಗೆ ಕಂಪ್ಯೂಟರ್ ಟೈಪ್ ನೋಟ್ಸ್ ಕೂಡ ಇರ್ತದೆ. ನೋಟ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಏನಾದರೂ ಬೇಕಂತ ಕೆಳಗಡೆ ನಾವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.